Hi friends, welcome back, welcome to Asha kannadathi vlogs. Friends, ಎಲ್ಲರೂ ಹೆಂಗಿದ್ದೀರಾ? ಎಲ್ಲರೂ ಚೆನ್ನಾಗಿದ್ದೀರಾ? ಎಲ್ಲರೂ ತಮ್ಮ ತಮ್ಮ ಮಕ್ಕಳನ್ನ ಸ್ಕೂಲಿಗೆ ಅಡ್ಮಿಷನ್ ಮಾಡಿ ಈ ಥರದ್ದೆಲ್ಲ ಕೆಲಸ ಮುಗಿಸಿದ್ದೀರಾ ಅಂತ ಅಂದ್ಕೊತೀನಿ. ಇವಾಗ ನಾನು ಕೂಡ ಶುರು ಮಾಡ್ಕೊಂಡಿದ್ದೀನಿ ಗೈಸ್. ಈಗ ರ್ಯಾಪರ್ ಹಾಕ್ತಾಯಿದ್ದೀನಿ. ಕ್ಲಾಸಿಂದ ಬುಕ್ಸಸ್ ಎಲ್ಲ ಕೊಟ್ಟು ಕಳಿಸಿದ್ರು. ಸೊ ಒಂದೇ ದಿವಸಕ್ಕೆ ಹಾಕೋಕ್ಕಾಗಲ್ಲ ಅಂತೇಳಿ ಎಲ್ಲ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಇವರಿಗೆ ತುಂಬಾ ಬುಕ್ಸ್ ಇರುತ್ತೆ, ಲೀಡ್ ಬುಕ್ಗಳು ಅದು ಇದು ಅಂತ ತುಂಬಾ ಬುಕ್ಸ್ ಕೊಟ್ಟಿರ್ತಾರೆ. ಸೊ ಹಾಗಾಗಿ ಈಗ ಸ್ಕೂಲಿಗೆ ಅಡ್ಮಿಷನ್ ಮಾಡಿದ ಹಿಂಗಡೆನೇ ಅವ್ರಿಗೆ school bag, lunch bag, water bottle, shoes, ಬಟ್ಟೆ ಅದೆಲ್ಲ ಕಂಪ್ಲೀಟ್ ಆಯ್ತು ಹಿಂದ್ಗಡೆ ಬುಕ್ಸ್ ಕೊಡ್ತಾರೆ. ಬುಕ್ಸ್ಗೆ wrapper, label, name. So guys, ಒಂದು ಹದಿನೈದು ದಿವಸ ಇಪ್ಪತ್ತು ದಿವಸ ಇದೇ ಕೆಲಸ ಬ್ಯುಸಿಯಾಗಿ ಹೋಗುತ್ತೆ. ಅವ್ರನ್ನ ಎಲ್ಲ ರೆಡಿ ಮಾಡಿ ಕ್ಲಾಸಿಗೆ ಕಳಿಸೋ ಅಷ್ಟರೊಳಗಡೆ ಒಂಥರ ನಾವೇ ಸ್ಕೂಲಿಗೆ ಹೋಗಿ ಬಂದಷ್ಟು ಫೀಲ್ ಆಗುತ್ತೆ. ಯಾಕಂದರೆ ಚಿಕ್ಕವರಲ್ವ, ದೊಡ್ಡವರಾದರೆ ಅವರೇ ಕೆಲಸ ಮಾಡ್ಕೊತಾರೆ. ಸೊ ಚಿಕ್ಕವರಾಗಿರೋದ್ರಿಂದ ನಾವಿಷ್ಟು ಕೆಲಸ ಮಾಡಬೇಕಾಗತ್ತೆ. ಸೊ ಈಗ ಎಲ್ಲ ರೆಡಿ ಮಾಡಿ ಇಡ್ತಾ ಇದ್ದೀನಿ. ಅಂದರೆ ತುಂಬಾ ಇದೆ, ಒಂದೇ ದಿವಸ ಆಗಲ್ಲ. ಸೊ ಇವತ್ತೊಂದು ಸ್ವಲ್ಪ ಹಾಕ್ತೀನಿ, ನೋಡೋಣ ಎಷ್ಟಾಗುತ್ತೋ ಅಷ್ಟು ಹಾಕ್ಬಿಟ್ಟು. ಯಾಕೆಂದರೆ ನಿಧಾನಕ್ಕೆ ಹಾಕಬೇಕು. ಈ ಅದರಲ್ಲೂ ನನ್ನ ಮಗ ಒಂದು ಸ್ವಲ್ಪ ಹೆಚ್ಚು ಕಮ್ಮಿ ಆದ್ರೂ ಅದನ್ನು ಯಾವಾಗ್ಲೂ ಅದೇ ಹೇಳ್ಕೊಂಡು ಹೇಳ್ಕೊಂಡು ಕೊರಗ್ತಾನೆ ಇರ್ತಾನೆ, ಹಂಗಾಗಿದೆ ಹಂಗಾಗಿದೆ ಅಂತ. ಸೊ ಹಾಗಾಗಿ ನಿಧಾನಕ್ಕೆ ಹಾಕ್ತಾಯಿದ್ದೀನಿ ಎಲ್ಲ ಪೂರ್ತಿ ಪಿನ್ನೆಲ್ಲ ನೀಟಾಗಿ ನಿಧಾನಕ್ಕೆ ಮಾಡಿಕೊಂಡು. ಹಾಗೆ ಅವ್ರ ಕ್ಲಾಸಲ್ಲಿ ತುಂಬ ಸಮಯ ಕೊಟ್ಟಿಲ್ಲ, ಬೇಗ ಹಾಕ್ಕೊಡ್ಬೇಕು ಅಂತ ಹೇಳ್ತಾನೆ. ಸೊ ಅವರು ಸಮಯ ಕೊಟ್ಟಿರ್ತಾರೆ, ಬಟ್ ಇವನು ಎಲ್ಲರಿಗಿಂತ ಮುಂಚೆ ತೊಗೊಂಡೋಗ್ಬೇಕು ಅಂತ ಇವನು ನಮ್ಗೆ ಆ ಥರ ಹೇಳಿರ್ತಾನೆ. ಅದಕ್ಕೆ ಬೇಗ ಹಾಕಬೇಕು ಅಂತೇಳಿ ನೈಟು ಶನಿವಾರ ಹಿಂದಿನ ದಿವಸ ನೈಟು ಎಲ್ಲ ಕೆಲಸ ಮುಗಿಸಿ ಕೂತ್ಕೊಂಡಿದ್ದೀನಿ. ಈಗ ಎಲ್ಲ ಹಾಕ್ತಾಯಿದ್ದೀನಿ. ಅವ್ರಿಗೆ ಲೀಡ್ಗಳು ಲೀಡ್ ಬುಕ್ಸ್ ಅಂತ ಇರುತ್ತೆ. ಅವರು ಆ ಕ್ಲಾಸಲ್ಲಿ ಲೀಡ್ ಅನ್ನೋ ಒಂದು ಸಬ್ಜೆಕ್ಟ್ನು ಕೂಡ ಅವ್ರು ಅಡಿಷನ್ ಮಾಡ್ಕೊಂಡಿದ್ದಾರೆ. ಸೊ ಹಾಗಾಗಿ ಅವ್ರದ್ದು ಆ ಬುಕ್ಸ್ಗಳೇ ಜಾಸ್ತಿ ಇರುತ್ತೆ, ಬೇರೆ ಬುಕ್ಸ್ಗಳಿಗಿಂತನೂ ಆ ಬುಕ್ಸ್ಗಳು ಜಾಸ್ತಿ ಇರುತ್ತೆ. ಸೊ ಹಾಗಾಗಿ ಫಸ್ಟು ಅದನ್ನೇ ಕಂಪ್ಲೀಟ್ ಮಾಡ್ತಾಯಿದ್ದೀನಿ, ಯಾಕೆಂದರೆ ಅದರಿಂದನೇ ಫಸ್ಟ್ ಅವ್ರ ಕ್ಲಾಸಸ್ ಎಲ್ಲ ಶುರು ಮಾಡೋದು. ಇನ್ನು ಯು ಟಿ ಬುಕ್ಗಳೆಲ್ಲ ಇದೆ, ಅದನ್ನೆಲ್ಲ ಸ್ವಲ್ಪ ನಿಧಾನಕ್ಕೆ ಹಾಕ್ಕೊಡ್ತೀನಿ, ಒಂದು ಎರಡು ದಿವಸ ಬಿಟ್ಟು ಅಂತ ಹೇಳ್ತಾ ಇದ್ದೀನಿ. ಹಾಗೆ ಗೈಸ್, ಇನ್ನು ಎಷ್ಟೊತ್ತಾಗುತ್ತೋ ಗೊತ್ತಿಲ್ಲ. ಗೈಸ್, ಇದು ನೆಕ್ಸ್ಟು ಡೇ ಲಾಗ್ನು ಕೂಡ ಕಂಟಿನ್ಯೂ ಮಾಡ್ತಿದ್ದೀನಿ, ಭಾನುವಾರದ ಲಾಗು. ನೈಟು ತುಂಬ ಹೊತ್ತಾಯಿತು, ಹನ್ನೊಂದು ಹನ್ನೊಂದುವರೆ ಆಗೋಯಿತು. ಸುಮಾರು ಒಂದು ಸ ಮುಕ್ಕಾಲು ಪರ್ಸೆಂಟ್ ಹಾಕ್ತೆ ಬೈಂಡು, ಯಾಕಂದರೆ ಅವ್ನು ಬೇಕು ಬೇಕು ಎಲ್ಲದು ಬೇಕು ಅಂತ ಅಂತ ಇದ್ದ. ಸೊ ಹಾಗೆ ಕೆಲವೊಂದು ಮಾತ್ರ ಮುಗಿಸ್ಕೊಂಡು ಒಂದು ಮುಕ್ಕಾಲು ಪರ್ಸೆಂಟ್ ಹಾಕಿದ್ದೀನಿ. ಹಾಗೆ ನಾನು ಎದ್ದೇಳೋ ಅಷ್ಟರೊಳಗಡೆ ನಮ್ಮ ಮನೆಯವರು ಮಾರ್ಕೆಟ್ಗೆ ಹೋಗಿ ತರಕಾರಿ ಎಲ್ಲ ಫ್ರೆಶ್ ಆಗಿರುತ್ತೆ ಅಂತ ತೊಗೊಂಡು ಬಂದಿದ್ದರು. ಸೊ ಇವತ್ತು ತರಕಾರಿ ಇತ್ತಲ್ಲ, ಹಾಗೆ ವೆಜಿಟೇಬಲ್ ಪಲಾವ್ ಮಾಡೋಣ ಅಂತ ಹಂಗೆ ಈ ಥರ ಸುರ್ಕೊಂಡಿದ್ದೀನಿ. ಅಂದರೆ ಎಲ್ಲ ಪೂರ್ತಿ ಒಂದೊಂದಾಗಿ ಸಪ್ರೇಟ್ ಮಾಡ್ಕೊಳ್ಳೋಣ ಅಂತ. ಕ್ಯಾರೆಟು, ಹಾಗೆ ಗೋರಿಕಾಯಿ, ಆಲೂಗೆಡ್ಡೆ, ಬೀನ್ಸು ಎಲ್ಲ ತಂದಿದ್ರು ತಂದಿದ್ದಾರೆ. ಇವತ್ತು ವೆಜಿಟೇಬಲ್ ಪಲಾವ್ ಮಾಡೋಣ ಅಂತ ತರಕಾರಿ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ನೈಟು ಬಟಾಣಿನ ನೆನೆಸಿಟ್ಟಿದ್ದೆ.
ಸೊ ಗೈಸ್ ನೋಡ್ತಾ ಇದ್ದೀರಲ್ಲ, ಹೀರೆಕಾಯಿ ತುಂಬ ಚೆನ್ನಾಗಿತ್ತು. ಹಾಗೆ ಹೀರೆಕಾಯಿ ಬಜ್ಜಿ ಮಾಡೋಣ ಅಂತ ಕೂಡ ಎತ್ತಿಟ್ಕೊಂಡಿದ್ದೀನಿ. ಹಾಗೆ ನನ್ನ ಕಸಿನ್ನು ಕರ್ಬೇವಿನ ಸೊಪ್ಪು ಕೊಟ್ಟು ಕಳಿಸಿದ್ಲು. ಸೌತೆಕಾಯಿ ಎಲ್ಲ ತುಂಬ ಚೆನ್ನಾಗಿತ್ತು, ಎಳೇದಿತ್ತು ತುಂಬ. ಎಲ್ಲ ಹೆಚ್ಚಿಟ್ಕೊಂಡಿದ್ದೀನಿ ಗೈಸ್. ಈಗ ತರಕಾರಿ, ಟೊಮೆಟೊ, ಈರುಳ್ಳಿ, ಮಸಾಲೆ ಎಲ್ಲ ಎತ್ತಿಟ್ಕೊಂಡಿದ್ದೀನಿ. ಇವಾಗ ಪಲಾವ್ ಮಾಡೋದೊಂದೇ. ಹಾಗೆ ನಮ್ಮ ಅಜ್ಜಿದಿರು ಕೂಡ, ಅಂದರೆ ನಮ್ಮ ಮನೆಯವರ ಅಜ್ಜಿದಿರು ಟಿಫನ್ನಿಗೆ ಕೂತಿದ್ರು. ಅಲ್ಲಿ ಒಂಬತ್ತು ಗಂಟೆ ಆ ಹತ್ತತ್ರ ಆಗಿದೆ. ಇನ್ನೇನು ಅವ್ರಿಗೂ ಕೂಡ ಟಿಫನ್ ಟೈಮ್ ಆಗಿದೆ ಆಲ್ರೆಡಿ. ನನ್ನ ನನ್ನ ಮಗ ಪಲಾವ್ ತಿನ್ನಲ್ಲ, ಸೊ ಏನೇನು ರಾಗ ಎಳಿತಾನೋ ಗೊತ್ತಿಲ್ಲ. ಇವತ್ತು ತರಕಾರಿ ಫ್ರೆಶ್ ಆಗಿತ್ತಲ್ಲ ಅಂತ ಪಲಾವ್ ಮಾಡ್ತಾ ಇದ್ದೀನಿ. ನನಗೆ ಎಸ್ಪೆಷಲಿ ಪಲಾವ್ ಅಂದರೆ ಭಾಳ ಇಷ್ಟ. ನಮ್ಮ ಮನೇಲಿ ಊರಲ್ಲಿ ನಾನು ನನ್ನ ಸ್ಕೂಲ್ ಡೇ ಟೈಮಲ್ಲಿ ನಾನು ಪಲಾವೇ ನಮ್ಮ ಮನೇಲಿ ಜಾಸ್ತಿ ಮಾಡ್ತಿದ್ದು. ಯಾಕಂದರೆ ನಾವು ಮನೇಲಿ ಭತ್ತ ಬೆಳೀತಾಯಿದ್ವಿ ಊರಲ್ಲಿ, ನಮ್ಮೂರ ಹಳ್ಳೀಲಿ ನಮ್ಮ ದೊಡ್ಡಪ್ಪ ಚಿಕ್ಕಪ್ಪದಿರು ಎಲ್ಲರೂ ಭತ್ತ ಬೆಳೆಯೋರು. ಸೊ ನಮಗೆ ಅದು ಬೆಳೆದಿರೋ ಭತ್ತ ಅಲ್ವಾ, ಮಿಲ್ ಮಾಡಿಸ್ಕೊಂಡು ಮನೆಗೆ ತಂದಿರೋರು, ತುಂಬ ಚೆನ್ನಾಗಿರೋದು ರೈಸು. ನಮ್ಮಮ್ಮ ಬರೀ ಜಸ್ಟ್ ಒಗ್ಗರಣೆ ಹಾಕಿ ಟೊಮೆಟೊ ಹಾಕಿದ್ರೆ ಸಾಕು, ಆ ರೈಸು ನೋ ತಿನ್ನೋದಕ್ಕೆ ಅಷ್ಟೊಂದು ಚೆನ್ನಾಗಿರೋದು. ತಿಂತ ತಿಂತ ರುಚಿ ಅನ್ಸೋದು ಗೈಸು. ಅಟ್ಲೀಸ್ಟ್ ಒಂದು ವೀಕಲ್ಲಿ ನನಗೆ ಟೂ ಎರಡರಿಂದ ಮೂರು ಸತಿ ನಮಗೆ ಪಲಾವೇ ಬೇಗ ಆಗ್ತಿತ್ತಲ್ವ. ಸೊ ಹಾಗಾಗಿ ನಮ್ಮಮ್ಮ ಜಾಸ್ತಿ ರೈಸ್ ಬಾತೇ ಮಾಡ್ತಿದ್ದು. ಸೊ ನನಗೆ ಅವಾಗಿಂದನೂ ನಂಗೆ ರೈಸ್ ಬಾತ್ ಅಂದರೆ ಭಾಳಷ್ಟು ಇಷ್ಟ. ಹಾಗೆ ನನಗೆ ಜಸ್ಟ್ ಒಗ್ಗರಣೆ ಹಾಕಿದ್ರೆ ಸಾಕು, ಅದು ಅಷ್ಟಿಷ್ಟ ಆಗ್ತಿತ್ತು. ಹಾಗೆ ಅದು ಬೆಳೆದಿರೋ ಅಕ್ಕಿ ಅಲ್ವಾ, ಅಷ್ಟು ಟೇಸ್ಟ್ ಕೂಡ ಕೊಡೋದದು. ಇವಾಗ ನಮಗೆ ಅದು ಏನು ಮಾಡಿದ್ರೂ ಸ್ವಲ್ಪ ಆರಿದ್ರೆ ತಿನ್ನೋಕ್ಕೆ ಆಗಲ್ಲ ರೈಸು. ಆವಾಗ ಬೆಳೆದಿರೋ ಅಕ್ಕಿ ಅಲ್ವಾ, ಎಷ್ಟೊತ್ತಾದರೂ ಆಗಲಿ ಹೆಂಗಾದ್ರೂ ಆಗಲಿ ತಿಂದ್ಬಿಡ್ಬೋದಿತ್ತು, ಅಷ್ಟು ಚೆನ್ನಾಗಿರೋದು. ಹಾಗೆ ಈಗ ಮಸಾಲೆ ಎಲ್ಲ ರೆಡಿ ಮಾಡಿದ್ದೀನಿ. ಈಗ ತರಕಾರಿ ಎಲ್ಲ ಹೆಚ್ಚಿಟ್ಕೊಂಡಿದ್ದೆಲ್ಲ, ತರಕಾರಿ ಎಲ್ಲ ಹೆಚ್ಚು ಹಾಕಿದ್ದೀನಿ. ಗೈಸ್ ನಮ್ಮೂರಲ್ಲಿ ಅವಾಗೆಲ್ಲ ನಮಗೆ ಊರಲ್ಲಿ ಬೆಳೆದಿರೋ ಅಕ್ಕಿ ಅಲ್ವಾ, ರೊಟ್ಟಿ, ಅಕ್ಕಿ ರೊಟ್ಟಿ, ಚಿತ್ರಾನ್ನ, ಪಲಾವು ಹೆಚ್ಚಾಗಿ ಮಾಡ್ತಿದ್ದೆ. ಅದು ನಮಗೆ ರಾಗಿ ಮುದ್ದೆ ಅಂತ ಜಾಸ್ತಿ ಕೊಡ್ತಾನೆ ಇರಲಿಲ್ಲ ಮಾಡಿ. ಯಾಕಂದರೆ ನಾವೇ ಮನೇಲಿ ಭತ್ತ ಬೆಳೀತಿದ್ವಲ್ಲ, ಸೊ ಅಕ್ಕಿಗೆ ಹಾಗೆ ಅನ್ನಕ್ಕೆ ಬರನೇ ಇರಲಿಲ್ಲ ನಮಗೆ. ಅಷ್ಟೊಂದು ರಾಗಿ ಇದ್ರ ಬಗ್ಗೆ ಗೊತ್ತಿಲ್ಲ. ನಾನು ಇತ್ತೀಚೆಗೆ ನನ್ನ ಮದುವೆ ಆದಮೇಲೆ ನನ್ನ ಅನುಭವದಲ್ಲಿ ಬಂದ ಮೇಲೆ ನಾನು ಜಾಸ್ತಿ ಬ ರಾಗಿ ಯೂಸ್ ಮಾಡ್ತಿರೋದು. ಗೈಸ್ ಹಾಗೆ ರೈಸ್ ಬಾತ್ ಆಯಿತು. ಹಾಗೆ ಹೀರೆಕಾಯಿ ತಂದಿದ್ರಲ್ಲ, ಹೀರೆಕಾಯಿ ಬಜ್ಜಿ ಮಾಡೋಣ ಅಂತ ರೆಡಿ ಮಾಡಿಕೊಂಡಿದ್ದೀನಿ. ಈ ಕಡೆ ಮೊಸರು ಬಜ್ಜಿ ಮಾಡೋಣ ಅಂತ ಈಗ ಒಂದು ಸಾಂಪಲಿಗೆ ಬಿಟ್ಟಿದ್ದೀನಿ. ಮೊಸರು ಬಜ್ಜಿ ಕೂಡ ರೆಡಿ ಆಯಿತು. ಈಗ ಪಲಾವ್ ಕೂಡ ರೆಡಿಯಾಗಿದೆ. ಇನ್ನೇನು ತಿನ್ನೋದೊಂದೇ ಬಾಕಿ. ನಾನು ಎಲ್ರಿಗೂ ಟಿಫನ್ ಕೊಟ್ಟು ಹಿಂದೆನೇ ಟಿಫನ್ ಮಾಡಿಬಿಡ್ತೀನಿ. ಯಾಕಂದ್ರೆ ನನಗೆ ರೈಸ್ ಬಾತ್ ಅಂದರೆ ಭಾಳ ಇಷ್ಟ ಅಲ್ವಾ. ಸೊ ನನಗೆ ಏನು ಅಂತಂದರೆ ಬಿಸಿ ಇದ್ದಾಗಲೇ ತಿನ್ನಬೇಕು. ನನಗೆ ರೈಸ್ ಬಾತ್ ಆಗಿರ್ಬೋದು, ಯಾವ ತಿಂಡಿ ಆದರೂ ಆಗಿರ್ಬೋದು, ರೀ ಬಿಸಿ ಇದ್ದಾಗಲೇ ತಿನ್ನಬೇಕು ನಾನು. ನನಗೆ ಆರಿದ ಮೇಲೆ ನನಗೆ ಅಷ್ಟೊಂದು ಇಷ್ಟ ಆಗಲ್ಲ, ನಾನು ಅಷ್ಟು ಇಷ್ಟಪಟ್ಟು ತಿನ್ನೋದು ಇಲ್ಲ. ಬಿಸಿದಾದರೆ ಸ್ವಲ್ಪ ಜಾಸ್ತಿನೇ ಹೋಗುತ್ತೆ, ತಣ್ಣಗಿದ್ರೆ ಸ್ವಲ್ಪ ಕಡಿಮೆನೇ ಆಗುತ್ತೆ. ಸೊ ಹಾಗಾಗಿ ಗೈಸ್ ನೋಡಿ, ಒಳ್ಳೆ ಬಿಸಿ ಬಿಸಿ ರೈಸ್ ಬಾತ್ ರೆಡಿಯಾಗಿದೆ. ಹಾಗೆ ಸೋಯಾಬೀನ್ಸ್ ಕೂಡ ಹಾಕಿದ್ದೆ. ನನಗೆ ಸೋಯಾಬೀನ್ಸು ತಿಂತಿದ್ರೆ ಒಂಥರ ಮಟನ್ ತಿಂತಿರೋ ಫೀಲ್ ಆಗುತ್ತೆ. ನನಗೆ ಮಟನ್ ತಿನ್ನಬೇಕು ಅನ್ನಿಸ್ದಾಗೆಲ್ಲ ಜಾಸ್ತಿ ಸೋಯಾಬೀನ್ಸ್ ಆ ಥರದ ಐಟಮ್ಸ್ಗಳೆಲ್ಲ ತಿಂತೀನಿ. ಸೊ ಯಾವಾಗಲೂ ಮಟನ್ ತಂದು ತಿನ್ನೋಕ್ಕಾಗಲ್ವಲ್ಲ, ಅದಕ್ಕಾಗಿ ಈಗ ಎಲ್ರಿಗೂ ಕೂಡ ಟಿಫನ್ ಕೊಡ್ತೀನಿ ಗೈಸ್. ಬಿಸಿ ರೆಡಿಯಾಗಿದೆ.
ಫಸ್ಟು ಟಿಫನ್ ಮಾಡಿ ಮಿಕ್ಕಿರೋ ಕೆಲಸ ಆಮೇಲೆ ಮಾಡ್ಕೊತೀನಿ. ಇವತ್ತು ನನ್ನ ಫೇವ್ರೆಟ್ ಫುಡ್ ಆಗಿರೋದ್ರಿಂದ. ಸೊ ಇವತ್ತು ಎಲ್ಲರೂ ಅಜ್ಜಿದಿರು, ನನ್ನ ಮಗ, ನಮ್ಮ ಮನೆಯವರೆಲ್ಲರೂ ಕೂಡ ವೆಯ್ಟ್ ಮಾಡ್ತಾಯಿದ್ದಾರೆ ಟಿಫನ್ಗೆ. ಲೇಟಾಗಿದೆ ಈಗ, ಆಲ್ರೆಡಿ ಒಂಬತ್ತುವರೆ ಹತ್ತು ಗಂಟೆ ಆಗೋಗಿದೆ ಅನಿಸುತ್ತೆ. ಈಗ ಟಿಫನ್ ಕಂಪ್ಲೀಟಾಗಿ ಆಗಿದೆ. ಈಗ ನಾನೆಲ್ರಿಗೂ ಟಿಫನ್ ಕೊಟ್ಟು ನಾನು ಕೂಡ ಟಿಫನ್ ಮಾಡ್ತೀನಿ. ಗೈಸ್ ಬನ್ನಿ, ಬಿಸಿ ಬಿಸಿ ಪಲಾವು ತಿನ್ನೋಣ. ಮೊಸರು ಬಜ್ಜಿ ನಂಚ್ಕೊಂಡು ಹೀರೆಕಾಯಿ ಬಜ್ಜಿ ನಂಚ್ಕೊಂಡು ತಿಂತಾಯಿದ್ರೆ ಸೂಪರಾಗಿರುತ್ತೆ. ಗೈಸ್ ಇವತ್ತು ಒಂದು ಫಂಕ್ಷನ್ ಕೂಡ ಹೋಗಬೇಕು, ಅದಕ್ಕೂ ರೆಡಿ ಆಗಬೇಕು. ಗೈಸ್ ಈಗ ಟಿಫನ್ ಆಯಿತು, ತುಂಬ ಕೆಲಸ ಇತ್ತು. ಬಟ್ಟೆ ವಾಷಿಂಗ್ ಹಾಕಿದ್ದೆ ಮಿಷಿನ್ಗೆ, ಹಾಗೆ ಕೈಯಲ್ಲಿ ತೊಳೆಯೋ ಬಟ್ಟೆಗಳು ಭಾಳಷ್ಟಿತ್ತು. ಬಿಳಿ ಬಟ್ಟೆ ನಾನು ಮಿಷಿನ್ಗೆ ಹಾಕಿ ಹಾಕಿ ಕಲ್ಲರೆಲ್ಲ ಸ್ವಲ್ಪ ಶೇಡ್ ಆಗಿತ್ತು. ಸೊ ಹಾಗಾಗಿ ನಮ್ಮ ಮನೆಯವರು ವೈಟ್ ಶರ್ಟು ನೀನು ಕೈಯಲ್ಲೇ ತೊಳಿಬೇಕು, ಕಲರೆಲ್ಲ ಶೇಡ್ ಆಗಿದೆ ಅಂತಂದರು. ಕೈಲಿ ಚೆನ್ನಾಗಿ ಉಜ್ಜಿ ತೊಳೆದು ಹಾಕಿದ್ದೀನಿ ಕೆಲವೊಂದೆಲ್ಲನೂ. ಹಾಗೆ ಮಿಷಿನ್ಗೆ ಹಾಕಿರೋನೆಲ್ಲ ಇಲ್ಲಿ ಹಾಕ್ಬಿಟ್ಟಿದ್ದೀನಿ. ನಮ್ಮ ಕಾರ್ ಶೆಡ್ಡಲ್ಲಿ ನಾನು ಬಟ್ಟೆ ಒಣಗಕ್ಕೆ ಎಲ್ಲ ರೆಡಿ ಮಾಡ್ಕೊಂಡಿದ್ದೀನಿ. ಯಾಕಂದರೆ ನಾವೇನಾದ್ರು ಔಟ್ಸೈಡ್ ಹೋದರೆ ಸಪೋಸ್ ಮಳೆ ಬಂದರೆ ಎತ್ತಿಡೋಕ್ಕಾಗಲ್ಲ, ನೆಂದೋಗಿರುತ್ತೆ ಅಂತ ನಾನಿಲ್ಲೇ ನನ್ನ ಶೆಡ್ಡಲ್ಲೇ ದಾರ ಎಲ್ಲ ಕಟ್ಬಿಟ್ಟು ನೀಟಾಗಿ ಇಟ್ಕೊಂಡಿದ್ದೀನಿ. ಅಲ್ಲಿಗೆ ಹಾಕಿ ಹೋಗ್ಬಿಡ್ತೀನಿ. ನಾನು ಒಂದು ಹತ್ತು ನಿಮಿಷ ಲೇಟ್ ಆದ್ರೂ ಕೂಡ ಅಲ್ಲಿರುತ್ತೆ ಬಟ್ಟೆಗಳೆಲ್ಲ ನೆನೆಯಲ್ಲ. ಎಸ್ ರೆಡಿಯಾಗಿ ಬಂದ್ವಿ ಅವ್ರ ಮನೆ ಹತ್ರ. ಮೋಸ್ಟ್ಲಿ ಫಂಕ್ಷನ್ನು ಮುಗ್ದಿರುತ್ತೋ ಇಲ್ವೋ ಅಂತ ಬಂದ್ವಿ. ಅದು ಆ್ಯಕ್ಚುಲಿ ಕೂರಿಸಿ ಎಬ್ರಿಸಿದ್ರು. ಫಂಕ್ಷನ್ ಅಂದರೆ ಎಲ್ಲ ಮುಗ್ದಿರಲಿಲ್ಲ, ಊಟ ನಡೀತಾ ಇತ್ತು. ಹುಡುಗಿನ ಅಂದರೆ ತಾಯಿನ ಕೂರಿಸಿ ಎಬ್ರಿಸಿದ್ರು. ನಮ್ಮ ಅಣ್ಣ ಬೈತಿದ್ರು, ಎಲ್ಲ ಮುಗ್ದೋದ್ಮೇಲೆ ಫಂಕ್ಷನಿಗೆ ಬಂದಿದ್ದೀರಲ್ಲ ಅಂತ, ಯಾವಾಗ ಬಂದರೂ ಲೇಟಾಗಿ ಬರ್ತಿರಲ್ಲ ಅಂತ ಬೈತಾಯಿದ್ರು. ಸೊ ನಾನು ಏನು ಮಾಡ್ತಾರೆ, ಆದರೂ ನಾವು ಒಂದೂವರೆ ಒಂದು ಮುಕ್ಕಾಲ್ಗೆಲ್ಲ ಹೋದ್ವಿ. ಅಂದರೆ ಅವ್ರಿಗೆ ಟೈಮಿಂಗ್ಸ್ ಕೇಳ್ಕೊಂಡಿದ್ರಂತೆ, ಹನ್ನೊಂದು ಗಂಟೆಯಿಂದ ಹನ್ನೆರಡುವರೆ ಒಳಗಡೆ ಎಬ್ರಿಸ್ಬೇಕು ಅಂತ, ಅದಕ್ಕೋಸ್ಕರ ಎಬ್ರಿಸಿದಾರೆ ಅವರು. ಸೊ ಅವರು ಕೆಲಸ ಅವ್ರು ಮಾಡಿದ್ದಾರೆ, ನಮ್ಮ ಕೆಲಸ ಮಾಡ್ಕೊಂಡು ಹೋಗೋ ಹೊತ್ತಿಗೆ ಲೇಟಾಗೇ ಹೋಯಿತು. ಗೈಸ್ ಬಂದ್ವಿ. ಡೆಕೋರೇಷನ್ ತುಂಬ ಚೆನ್ನಾಗಿ ಮಾಡಿದರು ಬೇಬಿ ಶೋವರ್ ಫಂಕ್ಷನ್ದು. ಸೊ ನಾವು ಕೂಡ ಏನು ಊಟಕ್ಕೆ ಹೋಗೋಣ ಅಂತ ವೆಯ್ಟ್ ಮಾಡ್ತಾಯಿದ್ದೀವಿ. ಹಿಂದೆ ಸ್ವಲ್ಪ ಜಾಗ ಇರಲಿಲ್ಲ ಅಂತ ತಕ್ಷಣ ಹೋಗಬಾರ್ದು ಊಟಕ್ಕೆ ಅಂತ, ಹಾಗೆ ಪ್ರೆಸೆಂಟೇಷನ್ ಕೊಡಬೇಕಿತ್ತು ಹುಡುಗಿ ಕೈಗೆ, ಹಾಗೆ ಕೊಟ್ಟು ಮಾತಾಡ್ಸ್ಕೊಂಬರ್ತೀನಿ ಅಂತ ನಾನು ಋತುನ ಕೂರಿಸ್ಬಿಟ್ಟು ಹೋಗ್ತಾಯಿದ್ದೀನಿ. ಗೈಸ್ ಈಗ ಊಟ ಮುಗೀತು. ಅವರು ಕುಂಕುಮ ಎಲ್ಲ ಕೊಟ್ಟರು, ಇಸ್ಕೊಂಡ್ಬಿಟ್ವಿ. ಗೈಸ್ ಇವಾಗ ಜಸ್ಟ್ ಅವ್ರ ಮನೆ ಹತ್ರದಿಂದ ಬಿಡ್ತಾಯಿದ್ದೀವಿ. ಫಂಕ್ಷನ್ ತುಂಬ ಚೆನ್ನಾಗಿತ್ತು, ಎಲ್ಲರೂ ತುಂಬ ಚೆನ್ನಾಗಿ ಮಾತಾಡ್ಸಿದ್ರು. ನಾನ್ ವೆಜ್ ಊಟ, ಸೊ ಮಿಸ್ ಮಾಡ್ಕೊಳೋ ಚಾನ್ಸೇ ಇಲ್ಲ. ಗೈಸ್ ಈಗ ನೆಕ್ಸ್ಟು ಸಿಟಿ ಒಳಗಡೆ ಹೋಗಿ ಸ್ವಲ್ಪ ಕೆಲಸ ಇದೆ. ಸೊ ಬೈಕ್ ರೈಡಿಂಗ್ ಒಂಥರ ಚೆನ್ನಾಗಿರುತ್ತೆ. ನನ್ನ ಮಗ ಅವನು ಯಾವಾಗಲೂ ಕಾರ್ ತಗೊಳ್ಬೇಕು ಅಂದರೆ ಕಾರಲ್ಲಿ ಹೋಗಬೇಕು ಅಂತ ಇಷ್ಟಪಡ್ತಾನೆ. ಸೊ ನಮ್ಮನೆಯವರು ಇಲ್ಲ ನಡಿ ಬೈಕಲ್ಲೇ ಹೋಗೋಣ ಚೆನ್ನಾಗಿರುತ್ತೆ ಅಂತ ಕರ್ಕೊಂಡು ಬಂದರು. ಏನಾದರೂ ಒಂದು ಸುಳ್ಳು ಹೇಳಿ ಕರ್ಕೊಂಡು ಹೋಗ್ತಾಯಿರ್ತೀವಿ ಅವನಿಗೆ. ಸಂಡೇ ಇವತ್ತು ಎಲ್ಲರೂ ಕರ್ಕೊಂಡು ಹೋಗಲ್ವಾ ಅಂತ ಅದಕ್ಕೆ ನಮ್ಮ ಹತ್ರ ಜಗಳ ಆಡ್ತಾ ಇದ್ದ.
ಅಂದರೆ ಮಳೆ ಟೈಮ್ ಅಲ್ವಾ, ಸೊ ಹಾಗಾಗಿ ಎಲ್ಲೂ ಕರ್ಕೊಂಡು ಹೋಗ್ತಾ ಇಲ್ಲ ಅವನ್ನ. ಈಗ ಸೀದಾ ಮನೆಗೆ ಕರ್ಕೊಂಡು ಹೋಗ್ತೀವಿ. ಮನೇಲಿ ಊರಲ್ಲಿ ಒಂದು ಫಂಕ್ಷನ್ ಇದೆ, ಸೊ ಅದನ್ನು ಅಟೆಂಡ್ ಮಾಡೋಕ್ಕಾಗುತ್ತೋ ಇಲ್ವೋ ಗೊತ್ತಿಲ್ಲ. ಅಲ್ಲೂ ಕೂಡ ಆರತಿ ಫಂಕ್ಷನ್ ಇದೆ, ಸೊ ಅಲ್ಲಿಗೆ ಹೋಗಬೇಕು. ಊರಲ್ಲಿ ಬೇಗ ಬಂದರೆ ಆರತಿ ಫಂಕ್ಷನ್ಗೆ ಹೋಗ್ತೀವಿ, ಇಲ್ಲ ಅಂದರೆ ಸಂಜೆ ಹೋಗಿ ಪ್ರೆಸೆಂಟೇಷನ್ ಕೊಟ್ಟು ಬರ್ತೀವಿ ಗೈಸ್. ಕಾರಲ್ಲಿ ಕರ್ಕೊಂಡೋಗಿಲ್ಲ ಅಂತ ಜಗಳ ಆಡ್ತಾನೆ ಇದ್ದ ಕೊನೆಯವರೆಗೂ. ನನ್ನ ಕಾರಲ್ಲಿ ಕರ್ಕೊಬರ್ಬೇಕಿತ್ತು, ಕಾರಲ್ಲಿ ಕರ್ಕೊಬರ್ಬೇಕಿತ್ತು ಅಂತಲೇ ಇದ್ದ. ಅದಕ್ಕೆ ನಮ್ಮ ಮನೆಯವರು ತಗೊಂಡು ಬಾ ಇಲ್ಲಿ ಪೆಟ್ರೋಲಿಗೆ ದುಡ್ಡ ಅಂತೇಳಿ ಅಂತಾಯಿದ್ರು. ಗೈಸ್ ಬಂದ್ವಿ. ನಂದು ಒಂದು ಪ್ಯಾಂಟ್ ಎಕ್ಸ್ಚೇಂಜ್ ಇತ್ತು, ಲೆಗ್ಗಿನ್ಸ್ ಪ್ಯಾಂಟು ಆ್ಯಕ್ಚುಲಿ ತೊಗೊಂಡೋಗಿದ್ದೆ ನಾನು. ನಾನು ಅದು ಗೊತ್ತಿಲ್ಲದಲ್ಲೇ ಎಕ್ಸೆಲ್ ತೊಗೊಂಡು ಹೋಗ್ಬಿಟ್ಟಿದ್ದೆ, ಡಬಲ್ ಎಕ್ಸೆಲ್ ತೊಗೊಳೋ ಇದಕ್ಕೆ. ಸೊ ನಾನು ಅದನ್ನು ಜಾಸ್ತಿ ನೋಡೋಕೆ ಹೋಗಿರಲಿಲ್ಲ ಲೇಬಲ್ಲು. ಅದಕ್ಕೆ ಇವತ್ತಿಗೆ ರಿಟರ್ನ್ ಮಾಡಿ ಎಕ್ಸ್ಚೇಂಜ್ ಮಾಡ್ಕೊಳ್ಳೋಣ ಅಂತ ಬಂದೆ. ಗೈಸ್ ಇಲ್ಲಿ ತುಂಬ ಚೆನ್ನಾಗಿರುತ್ತೆ ಕ್ಲಾತ್ಸ್ ಎಲ್ಲ. ಅಂದರೆ ನಾವು ಏನು ದುಡ್ಡು ಕೊಡ್ತೀವಿ ಅದ್ರ ತಕ್ಕಂತೆ ಇರುತ್ತೆ, ಮೋಸ ಏನಿಲ್ಲ. ನನಗೆ ಕಲರ್ಸ್ ಎಲ್ಲ ಚೆನ್ನಾಗಿರೋ ಸಿಗುತ್ತೆ ಇಲ್ಲಿ. ಕಲರ್ಸು ನಾವೇನು ಕಲರ್ಸ್ ಹೇಳ್ತೀವೋ ಅದು ಡಿಸ್ಪ್ಲೇ ಹಾಕಿರ್ತಾರೆ, ಇಲ್ಲಾಂದರೆ ತರಿಸು ಕೂಡ ಕೊಡ್ತಾರೆ ಅವರು. ಚೆನ್ನಾಗಿರುತ್ತೆ. ನಾನು ತುಂಬ ಕಲರ್ಸ್ ಇಲ್ಲೇ ತೊಗೊಂಡಿರೋದು. ನಾನು ಈ ಧೋತಿ ಪ್ಯಾಂಟ್ಸ್ ಆಗಿರ್ಬೋದು, ಕೆಲವೊಂದು ನೈಟ್ ಪ್ಯಾಂಟ್ ಆಗಿರ್ಬೋದು, ಅದರಲ್ಲೂ ಮಕ್ಕಳಿಗೆ ಶಾರ್ಟ್ಸು ಎಲ್ಲ ಭಾಳಷ್ಟು ಚೆನ್ನಾಗಿರುತ್ತೆ. ಹಾಗೆ ಗಂಡು ಮಕ್ಕಳಿಗೂ ಶಾರ್ಟ್ಸ್ ಚಡ್ಡಿಗಳ, ಜೀನ್ಸ್ ಶಾರ್ಟ್ಸ್ ಚಡ್ಡಿಗಳಾಗಿರ್ಬೋದು, ಹಾಗೆ ಹೆಣ್ಮಕ್ಳಿಗೂ ನೈಟ್ ಪ್ಯಾಂಟು ತುಂಬ ಚೆನ್ನಾಗಿರುತ್ತೆ. ನಾನು ಜಾಸ್ತಿ ಗಂಡು ಮಕ್ಕಳಿಗೆ, ನನ್ನ ಮಗನಿಗೆ ದೊಡ್ಡವನಿಗೆ ಶಾರ್ಟ್ಸ್ ಎಲ್ಲ ಇಲ್ಲೇ ತೊಗೊಂಡಿದ್ದು. ಅಂದರೆ ನಾನು ಜಾಸ್ತಿ ವಿಶಾಲ್ ಮಾರ್ಟಲ್ಲಿ ಪರ್ಚೇಸ್ ಮಾಡಿದ್ದು. ಅಲ್ಲೇನಾದ್ರು ಬೈ ಮಿಸ್ ಸಿಗಲಿಲ್ಲ ಅಂದು ಅಂದರೆ ನೆಕ್ಸ್ಟ್ ಇಲ್ಲೇ ಬಂದು ತೊಗೊಳೋದು. ಚೆನ್ನಾಗಿರುತ್ತೆ ಶಾರ್ಟ್ಸ್ ಎಲ್ಲ. ಈಗ ದೊಡ್ಡ ಮಕ್ಕಳಿಗಾದರೂ ಅಷ್ಟೇ, ಚಿಕ್ಕವ್ರಿಗಾದರೂ ಅಷ್ಟೇ, ನೈಟ್ ಪ್ಯಾಂಟ್ಗಳಾಗಿರ್ಬೋದು, ಹಾಗೆ ನೈಟ್ ಡ್ರೆಸ್ಗಳಾಗಿರ್ಬೋದು ಎಲ್ಲ ಇದೆ. ಚೆನ್ನಾಗಿದೆ, ಕ್ವಾಲಿಟಿನೂ ವೈಸ್ ಚೆನ್ನಾಗಿದೆ. ಹೆಣ್ಮಕ್ಳಿಗೆಲ್ಲ ಈ ಥರ ಫ್ರೀ ಪ್ಯಾಂಟ್ಗಳಂತೂ ತುಂಬಾ ಚೆನ್ನಾಗಿದೆ. ನನಗೆ ಈ ಥರದ್ದು ಇಷ್ಟ, ಈ ಥರ ಫ್ಲವ್ ಫ್ಲವರ್ಸ್ ಇರೋದು. ನನ್ನ ಹತ್ರ ಒಂದು ಆಲ್ರೆಡಿ ಒಂದಿದೆ, ಸೊ ಹಾಗಾಗಿ ಬೇಡ ಅಂತ ಬಂದೆ. ನಮ್ಮನೆಯವ್ರು ಇದ್ರಲ್ಲ, ನಮ್ಮನೆಯವ್ರಿದ್ದರೆ ಬಟ್ಟೆ ಜಾಸ್ತಿ ತೊಗೊಂಡೋಗಿ ಬಿಡಲ್ಲ. ಯಾಕಂದರೆ ತಂದು ತಂದು ಇಟ್ಕೊತೀರಾ, ಯೂಸ್ ಮಾಡಲ್ಲ, ಎಲ್ಲೆಲ್ಲೋ ಒಂದೊಂದು ಟೈಮ್ ಹಾಕ್ತೀರಾ, ಸುಮ್ಮನೆ ಅದು ಅಲ್ಲೇ ಬಿದ್ದಿರುತ್ತೆ ಅಂತ ಬೈತಾರೆ ಅಂತ ನಮ್ಮನೆಯವ್ರಿದ್ದರೆ ಜಾಸ್ತಿ ಬಟ್ಟೆಗಳು ತೊಗೊಳಲ್ಲ. ನಮ್ಮನೆಯವ್ರು ಇಲ್ಲ ಅಂದ ಟೈಮಲ್ಲಿ ನಾನು ಜಾಸ್ತಿ ಬಟ್ಟೆಗಳು ತೊಗೊಳೋದು. ಎಷ್ಟಿದ್ರೂ ಮ ಹೆಣ್ಮಕ್ಳಿಗೆ ಸಾಕಾಗೋದೇ ಇಲ್ಲ. ಯಾಕಂದರೆ ಅವ್ರನ್ನ ಇವ್ರನ್ನ ನೋಡಿದಾಗ ಏ ಅದು ಬೇಕಲ್ವ ಇದು ಬೇಕಲ್ವ ಅಂತ ಅನಿಸುತ್ತೆ. ನಾವು ನಮ್ಮ ಬಟ್ಟೆ ನೋಡಲ್ಲ, ಬೇರೆಯವ್ರ ಬಟ್ಟೆ ನೋಡಿದ್ರೆ ಜಾಸ್ತಿ ಇಷ್ಟಪಡೋದು. ಯಾಕಂದರೆ ನಾವು ನಮ್ಮ ನೋಡಿ ನಾವು ಮೆಚ್ಕೊಳೋಕ್ಕಿಂತ ಬೇರೆಯವ್ರು ನೋಡಿ ಜಾಸ್ತಿ ಅಯ್ಯೋ ಅವ್ರು ಹಂಗಿದ್ದಾರೆ, ಅವ್ರ ಥರ ಸೀರೆ ಹಾಕಿಲ್ವಲ್ಲ, ಅವ್ರ ಥರ ಡ್ರೆಸ್ ಹಾಕಿಲ್ವ ಅನ್ನೋದು ಜಾಸ್ತಿ ನಾವು ಹೆಣ್ಮಕ್ಳದು. ಅದೊಂದು ಕೆಟ್ಟ ಅಭ್ಯಾಸ ಅನಿಸುತ್ತೆ. ಎಸ್, ಈಗ ನಾನು ಕೂಡ ತೊಗೊಂಡಾಯಿತು, ಈಗ ಹೊರಡಬೇಕು. ನನ್ನ ಮಗ ಎಲ್ಲಿದ್ದಾನೆ ಅಂತ ಹುಡುಕ್ತಾ ಇದ್ದೆ, ಅವ್ನು ಬಂದು ಇಲ್ಲಿ ನಿಂತ್ಬಿಟ್ಟಿದ್ದ. ಸೊ ಅವನಿಗೆ ನಾವು ಎಲ್ಲಾದರೂ ಹೋದ್ರೂ ಬಟ್ಟೆಗಳು ಬೇಕು ಅಂತಾನೆ. ಅವ್ನಿಗೆ ತುಂಬ ಬಟ್ಟೆಗಳು ಆಲ್ರೆಡಿ ತಂದುಬಿಟ್ಟಿದ್ದೀನಿ. ಸೊ ಹಾಗಾಗಿ ಸುಮ್ಮನೆ ಎಲ್ಲ ಗಿಡ್ಡಾಗುತ್ತೆ ಅಂತ ಬೇಡ ಅಂದೆ, ಏನೂ ಕೊಡಿಸಲ್ಲ ಅಂತ ಮುನ್ಸ್ಕೊಂಡು ಹೊರಟ. ಸೊ ಮುನ್ಸ್ಕೊಂಡ್ರು ಮುನ್ಸ್ಕೊಂತಾನೆ ಅಂತ ಕರ್ಕೊಂಡು ಹೋಗ್ತಾ ಇದ್ದೀನಿ ಗೈಸ್ ಈಗ. ಸೊ ಬಿಸಿಲು ನಮ್ಮ ಮನೆಯವರು ಬಿಸಿಲು ಬೇರೆ ಇದೆ, ಮಳೆ ಬರೋ ಟೈಮು, ತುಂಬ ಸಮಯ ಇಲ್ಲ, ಬನ್ನಿ ಹೋಗೋಣ ಅಂತ ಬೈತಿದ್ರು. ಸೊ ಈಗ ಏನು ಇನ್ನೇನು ಹೊರಡೋದು ಒಂದೇ ಬಾಕಿ ಇರೋದು. ಈಗ ಅವ್ನಿಗೇನಾದರೂ ಅಂದರೆ ಐಸ್ ಕ್ರೀಮು ಅಥವಾ ಏನಾದರೂ ಒಂದು ಕೊಡ್ಸ್ಕೊಂಡು ಕರ್ಕೊಂಡು ಹೋಗಬೇಕು, ಇಲ್ಲಾಂದರೆ ಫುಲ್ ಡೇ ಜಗಳ ಆಡ್ತಾನೆ.
ಗೈಸ್, ಬಂದ್ವಿ, ಮನೆ ಹತ್ರ ಬಂದ್ವಿ. ನಾನು ಫಂಕ್ಷನ್ಗೆ ಇತ್ತು, ಹೋಗಲಿಲ್ಲ, ಸಂಜೆ ಹೋಗೋಣ ಅಂತ. ಏಕೆಂದರೆ ಅಲ್ಲಿಂದ ಬಂದಿರೋದೇ ಸುಸ್ತಾಗೋಗಿತ್ತು. ಹಾಗೆ ನಮ್ಮ ಮನೆಯವರು ತೋಟಕ್ಕೆ ಹೋಗೋಣ ಅಂತ ಹೇಳಿದ್ರು. ತೋಟದಲ್ಲಿ ನಾವು ಅಡಿಕೆ ಸಾಯಿಗುಣಿ ಹಾಕಿ ಹಾಕಿದ್ವಿ. ಅಂದರೆ ಚಿ ಅಡಿಕೆ ಗಿಡ ಹೋಗಿತ್ತು ಕೆಲವೊಂದು, ನಾವು ಟ್ಯಾಕ್ಟ್ರೆಲ್ಲ ಓಡಿಸ್ಬೇಕಾದ್ರೆ. ಹಾಗೆ ಅದಕ್ಕೆ ಮತ್ತೆ ಗಿಡಗಳು ಹಾಕಿದ್ದು. ಎರಡು ದಿವಸದಿಂದ ಮಳೆ ಬಂದಿರಲಿಲ್ಲ, ಸೊ ಅದಕ್ಕೆ ನೀರು ಹುಯ್ಬೇಕಿತ್ತು, ಅದಕ್ಕೆ ಹೋಗೋಣ ಅಂತ ಹೇಳಿದರು. ಮನೇಲಿ ಸ್ವಲ್ಪ ಕೆಲಸ ಮುಗಿಸ್ಕೊ ಬೇಗ ಹೋಗೋಣ ಅಂತ. ಮನೇಲಿ ಇನ್ನೇನು ಕೆಲಸ ಇರಲಿಲ್ಲ, ಬಟ್ಟೆ ಎಲ್ಲ ಎತ್ತಿಡಬೇಕಿತ್ತು ಅಷ್ಟೇ. ಅದಕ್ಕೆ ಅದನ್ನೆಲ್ಲ ಕಂಪ್ಲೀಟ್ ಮಾಡ್ಕೊಂಡು ಕೆಲಸ ಮಾಡ್ಕೊ ಹೋಗೋಣ ಜಲ್ದಿ ಅಂತ ಹೇಳಿದರು. ಈಗ ಇನ್ನೇನು ಹೊರಡ್ಬೇಕಷ್ಟೇ. ಗೈಸ್, ಈಗ ಋತುಗೂ ಚಿಂಟು ಟಿ ವಿ ಹಾಕ್ಕೊಟ್ಟಿದ್ದೀನಿ. ನಾನು ತೋಟಕ್ಕೆ ಹೋಗಿ ಕೆಲಸ ಇದೆ, ಅದು ಮುಗಿಸ್ಕೊಂಡ್ಬಿಟ್ಟು ಬರಬೇಕು. ಓಕೆ ಗೈಸ್, ನಾನು ಈ ವಿಡಿಯೋನ ಇಲ್ಲಿಗೆ ಎಂಡ್ ಮಾಡ್ತಿದ್ದೀನಿ. ಯಾರಿಗೆಲ್ಲ ಈ ವಿಡಿಯೋ ಇಷ್ಟ ಆಯಿತು, ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಆಗೋದ ಮರಿಬೇಡಿ. ಕೊನೆವರೆಗೂ ವಾಚ್ ಮಾಡಿ, ಕೊನೆವರೆಗೂ ಸಪೋರ್ಟ್ ಮಾಡಿ. ನಿಮ್ಮ ಸಪೋರ್ಟ್ ಬಹಳಷ್ಟು ಮುಖ್ಯ. Thank you.